ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಾಲಲೀಲೆ, ಶ್ರೀಕೃಷ್ಣನ ಬಾಲಲೀಲೆ. ಅವರ ಮನೆಗಳಿಗೆ ಕಳುಹಿದದಿ ಮಥನವ ಮಾಡುತ್ತಿರಲು ಜಗದಂತರ್ಯಾಮಿ ಸ್ವಾಮಿಯ ಪಾಡುತ್ತಿದ್ದಳು. ಅವ್ರನ್ನೆಲ್ಲ ಮನೆಗಳಿಗೆ ಕಳಿಸಿ ಹಾಲನ್ನ ಮೊಸರನ್ನು ಕಡಿತಾ ಇದ್ದಾಳೆ. ಕಡಿತಾನೆ ಜಗದಂತರ್ಯಾಮಿ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಅವನ ಸ್ತೋತ್ರವನ್ನು ಮಾಡ್ತಾ ಇದ್ದಾಳಂತೆ. ಹಾರ ಕುಚಗಳಲ್ಲಿ ಮುತ್ತಿನ ವಾಲೆ ಅಲ್ಲಾಡುತ್ತಿರಲು ನೀಲಮೇಘ ಶ್ಯಾಮನ ಪಾಡುತ್ತಿದ್ದಳು. ಕೊರಳಲ್ಲಿ ಮುತ್ತಿನ ಹಾರ ಇದೆ, ಮುತ್ತಿನ ಸರ. ಆ ಕಡಗೋಲಿಂದ ಕಡಿತಾ ಇರಬೇಕಾದ್ರೆ ಕಿವಿಯಲ್ಲಿರುವಂತಹ ಓಲೆ ಅಲ್ಲಾಡ್ತಾ ಇದೆಯಂತೆ. ನೀಲಮೇಘ ಶ್ಯಾಮನಾಗಿರುವಂತಹ ಕೃಷ್ಣನ ಹಾಡ್ತಾ ಇದ್ದಾಳಂತೆ. ಕಡಗ ಕಂಕಣಗಳಿಗೆ ಮುಡಿದ ಮಲ್ಲಿಗೆ ಮಧುರೆ ಧುಮ್ ಧುಡುಕೆಂದು ಮೊಸರ ಕಡಿಯುತ್ತಿದ್ದಳು. ಅವಳ ಕೈಯಲ್ಲಿ ಕಂಕಣಗಳಿವೆಯಂತೆ. ತಲೆಗೆ ಜಡೆಗೆ ಹಾರ, ಮಲ್ಲಿಗೆಯ ಮಧುರವಾಗಿರುವಂತಹ ಮಲ್ಲಿಗೆಯ ಹಾರವನ್ನು ಹಾಕ್ಕೊಂಡಿದ್ದಾಳಂತೆ. ಜೋರಾಗಿ ಧುಮ್ ಧುಡುಕ್ ಅಂತ ಅನ್ಕೋತ ಮೊಸರು ಕಡಿತಾ ಇದ್ದಾಳಂತೆ. ಮೊಸರು ಕಡಿಯುವಲ್ಲಿಗೆ ಕುಸುಮನಾಭ ಕೃಷ್ಣ ಬಂದು ಹಸಿದೆನೆಂದು ಅಮ್ಮಿಯ ಬೇಡುತ್ತಿದ್ದನು. ಮೊಸರು ಕಡಿಯುವಾಗ ಕೃಷ್ಣ ಬಂದು, ಅಮ್ಮ ನಂಗೆ ಹಸಿವಿಟ್ಟದು, ಹಾಲು ಕೊಡು ಅಂತ ಬೇಡಿದ್ನಂತೆ. ನಂಬಿಸಿ ಕಣ್ಣೀರ ಒರೆಸಿ ನವನೀತವ ಕೈಯಲ್ಲಿ ಕೊಟ್ಟು ಮೊಲೆಯ ಕೊಟ್ಟಳೆ ಗೋಪಿ ಜಗದೊಡೆಯಗೆ. ಆಗಲಿ ನಿನಗೆ ಹಸಿದೆಯಲ್ಲ, ಅಳಬೇಡ, ಹಾಲು ಕುಡಿಸ್ತೀನಿ ಅಂಥೇಳಿ ಅವನ ಕಣ್ಣೀರನ್ನು ಒರೆಸಿ ಒಂದು ಕೈಯಲ್ಲಿ ಬೆಣ್ಣೆಯನ್ನು ಕೊಟ್ಟು ಜಗದೊಡೆಯನಾಗಿರುವಂತಹ ಪರಮಾತ್ಮನಿಗೆ ಗೋಪಿದೇವಿ ಹಾಲನ್ನು ಕುಡಿಸ್ತಾ ಇದ್ದಾಳಂತೆ. ಹಾಲು ಉಕ್ಕಿ ಬರಲು ಗೋಪಿ ನೀಲವರ್ಣನ ಕೆಳಗೆ ಇಟ್ಟು ನೀರ ತೊಡೆದು ಬರುವೆನೆಂದು ಒಳಗೆ ಹೋದಳು. ಹಾಲು ಕುಡಿಸುವಾಗ ಹಾಲು ಉಕ್ಕಿ ಬಂತಂತೆ. ಅದಕ್ಕೆ ಹೇಳಿದಂತೆ, ಕೃಷ್ಣ, ನೀಲವರ್ಣ ಕೃಷ್ಣನನ್ನು ಗೋಪಿದೇವಿ ಕೆಳಗೆ ಕೂಡಿಸಿ ಈಗ ಅದ್ರ ಮ್ಯಾಲೆ ನೀರು ಹಾಕಿ, ನಮ್ಮಲ್ಲೇನಿದೆ ಅಂತಂದರೆ ಹಾಲು ಉಕ್ಕುತ್ತಾ ಇರಬೇಕಾದ್ರೆ ನೀರು ಹಾಕಿರೋದು ಉಕ್ಕೋದು ನಿಂತ್ಕೊಂತದೆ, ಅದಕ್ಕೆ ಅದ್ರ ಮೇಲೆ ನೀರು ಹಾಕಿ ಬರ್ತೀನಿ ಅಂತ ಹೇಳಿ ಒಳಗೆ ಹೋಗ್ತಾಳೆ.
ಹಾಲ ಹರವಿ ಕೆಳಗೆ ಇಡಲು ನೀಲಕೃಷ್ಣ ಕಂಡ, ಗೋಲ ಮುರಿದು ಗಡಿಗೆ ಒಡೆದು ಓಡಿ ಹೋದನು. ಆ ಹಾಲ ಹರವಿಯನ್ನು ಅವಳು ಕೆಳಗೆ ಇಡೋದನ್ನು ನೋಡಿ ಕೃಷ್ಣ ಏನು ಮಾಡ್ತಾನಂತೆ, ಗಡಿಗೆಯನ್ನು ಮುರಿದು ಅದನ್ನು ಒಡೆದು ಓಡಿ ಹೋಗ್ಬಿಡ್ತಾನೆ. ಒಳಹೊಕ್ಕು ಬರಲು ಗೋಪಿ ಮುರಿದ ಕಡಗೋಲು ಕಂಡು ಜಗದೊಡೆಯನ ಕೆಲಸವೆಂದು ತಿಳಿದಲಾಗಲೇ ಬರ್ತಾಳಂತೆ. ಒಳಗೆ ಹೋಗಿ ಹಾಲನ್ನು ಹಾಲು ಉಕ್ಕದನ್ನು ಇದು ಮಾಡಿ ಹೊರಗೆ ಬಂದು ನೋಡ್ತಾಳಂತೆ, ಕಡಗೋಲು ಮುರಿದು ಹೋಗ್ಯದ. ಇದೆಲ್ಲ ಕೃಷ್ಣನ ಕೆಲಸ, ಜಗದೊಡೆಯನಾಗಿರುವಂಥ ಕೃಷ್ಣನ ಕೆಲಸವೇ ಅಂತ ಗೊತ್ತಾಗುತ್ತಂತವ್ರು. ಗೊಲ್ಲತಿಯರ ಮಾತು ನಾನು ಎಲ್ಲ ಹುಸೆ ಮಾಡಿದೆ, ಹುಲ್ಲನಾಭನ ಮುದ್ದಿಸುವುದು ಸಲ್ಲದೆಂದಳು. ಇಲ್ಲಿಯವರೆಗೂ ಊರಲ್ಲಿರುವ ಗೊಲ್ಲತಿಯರೆಲ್ಲ ಬಂದು ನಿನ್ನ ಮಗ ಹಾಲು ಕುಡಿತಾನ, ಮೊಸರು ಮಾಡ್ತಾನ, ನಮ್ಮನೆಗೆ ಚಲ್ತಾನ, ಇದು ಮಾಡ್ತಾನ ಅಂತ ಎಲ್ಲ ಹೇಳಿದರು. ಏ, ನಿಮ್ಮನೆಗೆ ಬಂದು ಸುಳ್ಳು ಹೇಳ್ತೀರೇನೋ, ನಮ್ಮನೆಗೆ ಬೇಕಾಷ್ಟು ಹಾಲದ ಮೊಸರದ, ಇಲ್ಲೇ ಕುಡಿಯಂಗಿಲ್ಲ ಅವನು, ನಿಮ್ಮನೆಗೆ ಬಂದು ಏನು ಕುಡಿತಾನ ಅಂಥೇಳಿ ಮಗನನ್ನು ಮುದ್ದು ಮಾಡ್ತಿದ್ಲು. ಇನ್ಮೇಲಿಂದ ಶ್ರೀಕೃಷ್ಣ ಮುದ್ದು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಬಾಲಕಿಯರ ಮಾತು ನಾನು ಬಹಳ ಹುಸೆ ಮಾಡಿದೆ, ಬಾಲಕೃಷ್ಣನ ಮುದ್ದಿಸುವುದು ಸಲ್ಲದೆಂದಳು. ಊರಲ್ಲಿರುವ ಗೋಪಿಕಾ ಸ್ತ್ರೀಯರೆಲ್ಲ ಬಂದು ಹೇಳಿದರು, ನೀವು ಹೇಳೋದೆಲ್ಲ ಸುಳ್ಳು ಸುಳ್ಳು ಸುಳ್ಳು, ನಮ್ಮ ಕೃಷ್ಣ ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಇದ್ದಾನೆ ಅಂತ ಹೇಳಿ ಬಾಲಕೃಷ್ಣನನ್ನು ಮುದ್ದಿಸ್ತಾ ಇದ್ದೆ. ಇನ್ಮೇಲೆ ಅವನು ಮುದ್ದಿಸೋಕ್ಕಾಗೋದಿಲ್ಲ. ಎಷ್ಟಂತ ತಾಳ್ವೆ ನಾನು ಕೃಷ್ಣನ ಹಾವಳಿಯ, ಕಷ್ಟದಿಂದ ಹಿಡಿದಳೆ ಕಟ್ಟುವೇನೆಂದಳು. ಎಷ್ಟು ತಾಳಿ ಕೃಷ್ಣನ ಹಾವಳಿಯನ್ನು, ದಿನಾಗಲೂ ಎಲ್ಲರ ಚಾಡಿ ಮಾತು ಕೇಳಿ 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 ಸಾಕಾಗಿದೆ, ಕಟ್ಟಿ ಹಾಕ್ಬಿಡ್ತೀನಿ ಕೃಷ್ಣನ ಒಂದು ಕಡೆ, ಎಲ್ಲೂ ಹೋಗದೆ ಇರೋ ಹಾಗೆ ಅಂಥೇಳಿ ನಿಶ್ಚಯ ಮಾಡ್ಕೋತಾಳಂತೆ. ಊರ ಕಣ್ಣಿಯ ತಂದು ವಾರಿಜಾನಾಭನ ಕಟ್ಟ ಸಾಲದಿರಲು ರಟ್ಟೆ ನೊಂದು ಸರಿದಳಿಂದಕ್ಕೆ. ಹಗ್ಗ ಎಲ್ಲ ತಂದ್ಲಂತೆ, ಊರಲ್ಲಿದ್ದ ಹಗ್ಗ ಎಲ್ಲ ತಂದು ಕೃಷ್ಣನ್ ಕಟ್ಟಬೇಕು ಅಂತ ಹೇಳಿ ಸುತ್ತ ಹಾಕಿ ಹಾಕಿದ್ರು ಕಡಿಮೆ ಬೀಳ್ತಾ ಇದೆ ಅಂತದ್ದು.
ಆಕೆ ಸಾಕಾಗಿ ಆ ಸುತ್ತಿ ಸುತ್ತಿ ಅವಳ ಕೈಯೆಲ್ಲ ನೋಯಿಸ್ತಂತೆ. ಕೈಲಿ ಆಗಲಿಲ್ಲ ಅಂತ ಹಿಂಸರ್ದ್ಲಂತೆ. ಆಕಳ ಕಣ್ಣಿಯ ತಂದ ಗೋಪಾಲ ಕೃಷ್ಣನ ಕಟ್ಟೆ ನಾಲ್ಕು ಬೆರಳಿಗೆ ಸಾಲದೆನುತ ನಗುತ ಓಡಿದ. ಆಕಳ ಕಟ್ಟ ಹಗ್ಗನು ತಂದ್ಲಂತ. ಕೃಷ್ಣನ್ ಕಟ್ಟಬೇಕು ಅಂತ ಹೋದ್ಲಂತ. ಮತ್ತು ನಾಲ್ಕು ಬೆರಳು ಕಡಿಮೆ ಬಿತ್ತಂತ. ಕೃಷ್ಣ ನಗುತ್ತಾ ಓಡ್ಲಿಕತ್ತಾನಂತ. ಓಡಿ ಓಡಿ ಹೋಗುತ್ತಿರಲು ಸಾರೆ ಸಾರೆ ನಿಲ್ಲುತ್ತಿರಲು ವಾರೆ ವಾರೆ ನೋಟದಿಂದ ನೋಡುತ್ತಿರುವನು. ಅವನು ಓಡಿ ಹೋಗೋದನ್ನು ನೋಡಿ ಇವಳು ನೋಡ್ತಾ ಇದ್ದಾಳಂತ. ಏನು ಮಾಡ್ಬೇಕು ಇವನು, ನಿಲ್ಲು ನಿಲ್ಲು ಅಂತ ಇದ್ದಾಳಂತ. ಶ್ರೀಕೃಷ್ಣ ಓರೆ ನೋಟದಿಂದ ನೋಡ್ತಾ ಇದ್ದಾನೆ ಅಮ್ಮನನ್ನು. ಮುಂದೆ ಗೋವಿಂದನ ಪಾದ, ಹಿಂದೆ ಯಶೋದೆ ಪಾದ, ಮುಂಗೈ ಮುರಾರಿ ನೇತ್ರಗಳೊರೆಸುತ್ತಿದ್ದಳು. ಕೃಷ್ಣ ಮುಂದೆ ಓಡ್ ಹೋಗ್ತಾ ಇದ್ದಾನೆ, ಹಿಂದೆ ಇವಳು ಬರ್ತಾ ಇದ್ದಾಳೆ. ಅದಕ್ಕೆ ಹೇಳ್ತಾರೆ, ಮುಂದೆ ಕೃಷ್ಣ ಓಡ್ತಾ ಇದ್ದಾನೆ, ಹಿಂದೆ ಮುಂದೆ ಕೃಷ್ಣನ ಪಾದ, ಹಿಂದೆ ಯಶೋದೆಯ ಪಾದ. ಇವಳಿಗೆ ಓಡೋಕ್ಕಾಗ್ಲಾರ್ದೆ ಆ ಕೃಷ್ಣ, ನಾ ತಿಂದಿಲ್ಲಮ್ಮ, ನಾ ತಿಂದಿಲ್ಲ, ನಂಗೆ ಏನೂ ಮಾಡಿಲ್ಲ ಅಂಥೇಳಿ ಕಣ್ಣಿನಿಂದ ನೀರು ತರಿಸ್ತಾ ಇದ್ದಾನೆ. ಖಂಡಿತವಾಗ್ಲೂ ತಿಂದಿಲ್ಲಮ್ಮ ನಾನು ಅಂಥೇಳಿ. ಆಗ ಕೃಷ್ಣನ ಕಣ್ಣೀರನ್ನು ಒರೆಸಿ ಹೇಳ್ತಾಳಂತೆ, ನೇತ್ರದಲ್ಲಿ ಜಲವ ತುಂಬಿ ಪ್ರೀತಿ ವಚನ ಕುರಿತು ಹರಿಯ ಮಾತನಾಡಿದಳೆ ಮುಕ್ತಿ ಖ್ಯಾತಳಾದಿಂದ. ಆ ಕೃಷ್ಣನನ್ನು ನೋಡಿ ಪ್ರೀತಿ ವಚನದಿಂದ ಅಳ್ಬೇಡ ಕೃಷ್ಣ, ನಿಜವಾದ ಹೇಳು ಅಂಥೇಳಿ ಹೇಳ್ತಾಳೆ. ಒಳ್ಳೆ ಮುದ್ದಿನಿಂದ ಪ್ರೀತಿ ವಚನದಿಂದ ಹೇಳ್ತಾರೆ, ಬೈದು ಹೇಳ್ತಾ ಇಲ್ಲ, ಮುದ್ದಿನಿಂದ ಪ್ರೀತಿಯಿಂದ ಹೇಳ್ತಾ ಇದ್ದಾಳೆ. ಜನನಿ ಅರಸಿದಳೆಂದು ಕರುವ ಕಣ್ಣಿಗೆ ಅಳವಾಗಿ ಕೃಷ್ಣ ಭಕ್ತ ವತ್ಸಲ ತಾನಾದ. ತನ್ನ ತಾಯಿ ತನ್ನ ಹುಡ್ಕೊಂಡು ಬರ್ತಾ ಇದ್ದಾಳೆ ಅಂತ ಹೇಳಿ ಕೃಷ್ಣ ಭಕ್ತವತ್ಸಲನಾದ ಕೃಷ್ಣ ತಾಯಿಗೆ ಸಿಕ್ಕಾಕೊಳ್ಬೇಕು, ತಾಯಿ ಕೈಗೆ ಸಿಗಬೇಕು ಅಂತ ಅನ್ಕೋತಾನೆ.
ತಾನು ಕರುವಿನಂತೆ ಆ ತಾಯಿಗೆ ಸಿಕ್ಕೊಳ್ಬೇಕು ಅಂತ ಹೇಳ್ತಾರೆ. ಯೋಗಿಗಳ ಮನಸ್ಸಿನ ಜ್ಞಾನಕ್ಕೆ ಸಿಕ್ಕದವನ ಶ್ರೀಹರಿಯ ಕಟ್ಟಿದಾಳೆ ಗೇಣು ಹಗ್ಗದೆ. ನೂರಾರು ವರ್ಷ ತಪಸ್ಸು ಮಾಡಿದಂತಹ ಜ್ಞಾನಿಗಳ ಮನಸ್ಸಿಗೂ ಮನಸ್ಸಿನ ಜ್ಞಾನಕ್ಕೂ ಸಿಕ್ಕದೇ ಇರುವಂತಹ ಪರಮಾತ್ಮನನ್ನ, ಆ ಶ್ರೀಹರಿಯನ್ನ ಅಂತ ಹೇಳ್ತಾಳೆ. ಒಂದು ಗೇಣು ಹಗ್ಗದಿಂದ ಕಟ್ಟಿದಾಳೆ ನೋಡಿ. ಒರಳಿಗೆ ಕೃಷ್ಣನ ಕಟ್ಟಿ ಒಳಗೆ ಬಂದಳು ಗೋಪೆ, ಸುಳಿದು ಬಾಹೆನೆಂದು ಬೀದಿ ಹೊರಗೆ ಬಂದನು. ಒರಳಿಗೆ ಕಟ್ಟಿ ಕೃಷ್ಣನನ್ನ ಗೋಪಿದೇವಿ ಏನು ಮಾಡ್ತಾಳಂತೆ, ಒಳಗೆ ಕೆಲ್ಸಕ್ಕೆ ಹೋಗ್ತಾಳಂತೆ. ಹೊರಗೆ ತಿರುಗಾಡಿ ಬರ್ತೀನಿ ಅಂತ ಹೇಳಿ ಬೀದಿಗೆ ಬರ್ತಾನಂತೆ, ಓಣಿಗೆ ಹೊರಗೆ ಬರ್ತಾನಂತೆ ಕೃಷ್ಣ. ನಳಕೂಬ್ರಮಣಿಗ್ರೀವರು ನಾರದರ ಶಾಪದಿಂದ ವೃಕ್ಷರೂಪದಿ ಜನಿಸಿದರು ಧರಣಿಯ ಮೇಲೆ. ನಳಕೂಬರ ಮಣಿಗ್ರೀವ ಅನ್ನುವಂಥವರು ನಾರದರ ಶಾಪದಿಂದ ವೃಕ್ಷರೂಪರಾಗಿದ್ದರು, ಗಿಡದ ರೂಪದಿಂದಿದ್ದರು. ಗಿಡದ ರೂಪದಿಂದ ಬಂದು ಭೂಮಿಯ ಮೇಲೆ ಗಿಡದ ರೂಪದಿಂದ ಬಂದಿದ್ದಾರೆ. ಯಮಳಾರ್ಜುನರ ಶಾಪವ ಎಂದು ಬಿಡಿಸುವೇನೆಂದು ಬಂದ ಕೃಷ್ಣ ಮತ್ತಿಯ ಮರಗಳಲ್ಲಿಗೆ. ಅವರಿಬ್ಬರ ಶಾಪವನ್ನು ಬಿಡಿಸ್ಬೇಕು ಅಂತ ಹೇಳಿ ಕೃಷ್ಣ ಆ ಮರಗಳ ಹತ್ರ ಬಂದಿದ್ದಾನೆ, ಅತ್ತಿಯ ಮರದ ಹತ್ರ ಬಂದಿದ್ದಾನೆ. ಮತ್ತಿಯ ಮರಗಳಲ್ಲಿ ಸಿಕ್ಕಿ ಬಿದ್ದಿತೋ ಒರಳು, ಕಿತ್ತು ಧರೆಗೆ ಕೆಡಹೆ ಕೃಷ್ಣ ಅತ್ತ ಸಾರಿದ. ಆ ಒರಳು ಏನಾಯ್ತಂತೆ, ಆ ಎರಡು ಗಿಡದ ನಡುವೆ ಸಿಕ್ಕಾಕೊಂತಂತೆ. ಕೃಷ್ಣ ಏನು ಮಾಡ್ದಂತೆ, ಎಳೆದಾಗ ಆ ಎರಡು ಗಿಡಗಳು ಬಿದ್ದುಬಿಟ್ವಂತೆ. ಬಿದ್ದ ಮರನ ನಡುವೆ ಮತ್ತಿರ್ಬ ಪುರುಷರೆದ್ದು ಬರಲು ಕಂಡು ಜನಗಳೆಲ್ಲ ಬಹಳ ಚೋದ್ಯಪಟ್ಟರು. ಗಿಡ ಏನೋ ಬಿತ್ತು, ಗಿಡ ಬಿದ್ದರೆ ಆ ಕಡೆ ಈ ಕಡೆ ಬಿದ್ದರೆ ಎರಡು ಗಿಡದಿಂದ ಇಬ್ಬರು ಮನುಷ್ಯರು ಬಂದಿದ್ದಾರೆ. ಮಂದಿ ಎಲ್ಲ ಗಾಬರಿ ಆದ್ರಂತೆ, ಗಿಡ ಬಿದ್ದು ಮನುಷ್ಯರು ಎಲ್ಲಿಂದ ಬಂದರು ಅಂತೇಳಿ, ಇದೇನಪ್ಪ ಆಟ ಇದು ಅಂತ ಇದ್ದಾರೆ. ಮದ್ಯಪಾನವನ್ನು ಮಾಡಿ ಉನ್ಮತ್ತರಾಗಿರಲು ನಾರದರು ಬಂದು ನಮಗೆ ಕಡೆಗೆ ಹಾಕಲು. ಅವ್ರು ಹೇಳ್ತಾರಂತೆ ಅವರಿಬ್ಬರು, ನಾವು ಮದ್ಯಪಾನವನ್ನು ಮಾಡಿ ನಾರದರು ಬಂದಾಗ ಉನ್ಮತ್ತರಾಗಿದ್ದು ಅವರನ್ನು ದಬ್ಬಬೇಕು ಅಂತ ಹೋದ್ರಂತೆ. ಅವರಿಗೆ ನಿರ್ಲಕ್ಷ್ಯನೂ ಮಾಡಿದ್ದಾರೆ, ದಬ್ಬಿದ್ದಾರೆ, ಹೋಗ್ರ ಕಡೆ ಅಂತ ಹೇಳಿ. ಅರ್ಕಪತಿಯ ಸೇವೆ ಮಾಡಿ ವ್ಯರ್ಥವಾಗಿ ಕೆಡಲು ಬೇಡಿ, ಲಕ್ಷ್ಮೀಪತಿಯ ಪೂಜೆಗಳ ಮಾಡಿರೆಂದರು. ಅವ್ರು ಹೇಳ್ತಾರೆ, ಸುಮ್ಮನೆ ನೀವು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯ ಆಗಿರುವಂತಹ ಪೂಜೆಯನ್ನು ಮಾಡಿರಿ. ಅದನ್ನು ಬಿಟ್ಟು ಬೇರೆ ದೇವತೆಗಳನ್ನು, ಉಳಿದ ದೇವತೆಗಳು, ಸೂರ್ಯಾದಿ ಉಳಿದ ದೇವತೆಗಳನ್ನೇ ಸರ್ವೋತ್ತಮರು ಅಂತ ಹೇಳಿ ಪೂಜೆ ಮಾಡಿ ಏನು ಮಾಡ್ತೀರಿ, ನಿಮ್ಮ ಜನ್ಮವನ್ನು ವ್ಯರ್ಥ ಮಾಡ್ಕೋತಾ ಇದ್ದೀರಿ. ಅವರ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಪೂಜೆ, ಲಕ್ಷ್ಮೀಪತಿ ಆಗಿರೋ ಪರಮಾತ್ಮನ ಪೂಜೆ ಮಾಡಿದಾಗ ನಿಮ್ಮ ಸೇವೆ ವ್ಯರ್ಥ ಆಗೋದಿಲ್ಲ. ಅದನ್ನು ಬಿಟ್ಟು ಅವರೇ ಶ್ರೇಷ್ಠರು ಅಂತ ಮಾಡಿದರೆ ನಿಮ್ಮ ಸೇವೆಯೆಲ್ಲ ವ್ಯರ್ಥ ಆಗೋಗುತ್ತೆ. ನಮೋಸ್ತು ಕಲ್ಯಾಣ ರೂಪ, ನಮೋ ವಿಶ್ವಭಾವನ, ನಮೋ ಭಾರ್ಗವ ವೇದವ್ಯಾಸ ಯಾದವ ನಂದನ. ಪರಮಾತ್ಮ ಎಂಥವನು? ಕಲ್ಯಾಣ ಸ್ವರೂಪನಾಗಿದ್ದಾನೆ, ಅನಂತ ಕಲ್ಯಾಣ ಗುರು ಸ್ವರೂಪನಾಗಿದ್ದಾನೆ, ಇಡೀ ವಿಶ್ವದಲ್ಲಿ ವ್ಯಾಪ್ತನಾಗಿದ್ದಾನೆ. ವಿಶ್ವದಲ್ಲಿ ಒಳಗೆ ಹೊರಗೆ ಎಲ್ಲ ಕಡೆಗೂ ವ್ಯಾಪ್ತನಾಗಿದ್ದಾನೆ, ಎಲ್ಲ ಜೀವರ ಒಳಗೆ ಎಲ್ಲರಿಗೂ ವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ಅವನು ವಿಶ್ವದಲ್ಲಿ ಅವನು ಇಲ್ಲದೇ ಇರುವಂಥ ಸ್ಥಳವೇ ಇಲ್ಲ. ನಮೋ ಭಾರ್ಗವ, ಅವನೇ ಪರಶುರಾಮ ರೂಪದಿಂದ ಬಂದವನು. ವೇದವ್ಯಾಸ ದೇವನು ಪರಮಾತ್ಮನೇ ವೇದವ್ಯಾಸ ರೂಪದಿಂದ ಬಂದವನು. ಯಾದವನಂದನ ಶ್ರೀಕೃಷ್ಣನು ಅವನೇ. ಅಂತಹ ಪರಮಾತ್ಮನಿಗೆ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಲಕ್ಷ್ಮೀಶ ನಮ್ಮ ಅಪರಾಧವ ಕ್ಷಮಿಪುದೆಂದು ಕರವ ಮುಗಿದು ಸ್ತುತಿಯ ಮಾಡಿ ಬೇಡಿಕೊಂಡರು. ಅವರಿಬ್ಬರು ಬೇಡ್ಕೋತಾ ಇದ್ದಾರೆ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಮ್ಮ ಅಪರಾಧವನ್ನು ಕ್ಷಮಿಸಪ್ಪ ಅಂಥೇಳಿ ಎರಡೂ ಕೈಯನ್ನು ಮುಗಿದು ಪರಮಾತ್ಮನ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಅನಂತ ಕಲ್ಯಾಣ ಸ್ವರೂಪನಾಗಿರುವಂತಹ ಪರಶುರಾಮ, ವೇದವ್ಯಾಸ, ಶ್ರೀಕೃಷ್ಣ ಅನಂತ ಅವತಾರಗಳನ್ನು ತೆಗೆದುಕೊಂಡಿರುವಂತಹ ಹೇ ಪರಮಾತ್ಮ ಅಂಥೇಳಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡಿ ಕೈಯನ್ನು ಮುಗಿದು ಸ್ತುತಿ ಮಾಡಿ ಬೇಡ್ಕೋತಾ ಇದ್ದಾರೆ. ನಮ್ಮ ಅಪರಾಧನ ಕ್ಷಮಿಸಪ್ಪ, ನಮ್ಮ ಅಪರಾಧ ಆಗಿದೆ ಕ್ಷಮಿಸು ಅಂತ ಹೇಳಿ. ಕರವ ಮುಗಿದು ಸ್ತುತಿಯ ಮಾಡಿ ನಮಸ್ಕರಿಸಿಕೊಂಡು ನಿಂತು ಬೆಳಗುವ ವಿಮಾನವೇರಿ ತೆರಳಿ ಹೋದರು.
ಅವರು ಕರ್ವ ಮುಗಿದು ಪರಮಾತ್ಮನ ಸ್ತೋತ್ರ ಮಾಡಿ ಪರಮಾತ್ಮ ಅವರ ಕೈಯಿಂದ ನಮಸ್ಕಾರ ಮಾಡಿಸಿಕೊಂಡ ಮೇಲೆ ಅವರ ವಿಮಾನ ಬಂದಿದೆ ಆಕಾಶದಿಂದ. ಬೆಳಗುವ ವಿಮಾನ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಪ್ರಕಾಶಮಾನ ವಿಮಾನ ಬಂದಿದೆ. ಆ ವಿಮಾನದಲ್ಲಿ ಕುಳಿತು ಅವರಿಬ್ಬರು ಹೊರಟು ಹೋದ್ರಂತೆ. ಇಂದಿನ ವ್ಯಾಪಾರವನ್ನು ಬಂದ ಜನರೆಲ್ಲ ನೋಡಿ ಸಂದೇಹವಿಲ್ಲ ನೀತ ಕೊಂದನೆಂದರು. ಆ ವ್ಯಾಪಾರವನ್ನು ನೋಡಿ ಇವನೇ, ಸಂದೇಹವಿಲ್ಲ, ಆ ರಾಕ್ಷಸರನ್ನ ಕೊಂದವನು ಇವನೇ ಅಂತ ಹೇಳ್ತಾ ಇದ್ದಾರೆ. ಪೂತನಿ ಶಕಟ ತೃಣಾವರ್ತ ಕೇಶಿಯನ್ನೇ ಕೊಲ್ಲುವ ಆ ಚರಿತ್ರೆಯ ಪಾಡಿದಾರು ಅಮರವಂದ್ಯನ. ಪೂತನಾಸುರ ರಾಕ್ಷಸಿಯನ್ನ, ಶಕಟಾಸುರನನ್ನ, ತೃಣಾವರ್ತನನ್ನ, ಕೇಶಿಯನ್ನ, ಎಲ್ಲ ಚರಿತ್ರೆಯನ್ನು, ಶ್ರೀಕೃಷ್ಣ ಕೊಂದ ಚರಿತ್ರೆಯನ್ನು ಹಾಡಿದ್ದಾರೆ. ಇವನು ಸಾಮಾನ್ಯ ಅಲ್ಲ, ಅಮರವಂದ್ಯ, ದೇವದೇವೋತ್ತಮನಾಗಿದ್ದಾನೆ, ಸರ್ವರಿಂದಲೂ ಸ್ತುತ್ಯನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅವನ ಚರಿತ್ರೆಯನ್ನು, ಶ್ರೀಕೃಷ್ಣನ ಚರಿತ್ರೆಯನ್ನು ಎಲ್ಲ ಹೇಳ್ತಾ ಇದ್ದಾರೆ. ಇಂದಿರಾರಮಣನ ಮೇಲೆ ಇಂದ್ರಾದಿ ದೇವತೆಗಳು ಮಂದಾರ ಪುಷ್ಪದ ಮಳೆಗರೆದರು. ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣನ ಮೇಲೆ ಇಂದ್ರಾದಿ ದೇವತೆಗಳು ಆಕಾಶದಿಂದ ಮಂದಾರ ಪುಷ್ಪದ ಮಳೆಯನ್ನೇ ಹಾಕಿ ಸುರಿದಿದ್ದಾರಂತೆ ಶ್ರೀಕೃಷ್ಣನ ಮೇಲೆ. ಕೃಷ್ಣನ ಚರಿತೆಯನ್ನು ಕೇಳಿದ ಕಂಸನು ಕೊಂದು ನಿದ್ರೆಗೈವುದು ಎಂದಿಗೆಂದನು. ಈ ಕೃಷ್ಣನ ಎಲ್ಲ ಚರಿತ್ರೆ ಕಂಸಕ್ಕೆ ಗೊತ್ತಾಗುತ್ತೆ. ಇವನು ಮಾಡಿದ್ದು, ಇದು ಗಿಡವನ್ನು ಇದು ಮಾಡಿದ್ದು, ವೃಕ್ಷ ರೂಪದಲ್ಲಿರುವಂತಹ ನಳಕೂಬರನ್ನು ಕೊಂದಿದ್ದು, ಇದನ್ನೆಲ್ಲ ನೋಡಿ ಕಂಸ ಅಂತಾನಂತೆ. ಇಂದ್ರಾದಿ ದೇವತೆಗಳು ಬಂದು ಅವನ ಮೇಲೆ ಪುಷ್ಪವೃಷ್ಟಿ ಮಾಡಿದ್ದು ಎಲ್ಲ ಬಂದು ಹೇಳ್ತಾರೆ ಕಂಸನಿಗೆ. ನೋಡಿ ಕೃಷ್ಣನ ಚರಿತ್ರೆಯನ್ನು ಕೇಳಿ ಕಂಸ ಅಂತಾನಂತೆ, ಇವನು ಕೊಲ್ಲೋದು ಯಾವಾಗ, ಅಲ್ಲಿ ತನಕ ನಂಗೆ ನಿದ್ರೆನೇ ಬರೋದಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ತನಕ ನಿಶ್ಚಿಂತೆಯಿಂದ ನಿದ್ದೆ ಮಾಡಲಿಕ್ಕಾಗೋದೇ ಇಲ್ಲ ಅಂತ. ನಂದ ಗೋಕುಲದ ಒಳಗೆ ಬಂದಿತು ಉತ್ಪಾತವೆಂದು ವೃಂದಾವನಕ್ಕೆ ತೆರಳಿ ಹೋದ ಇಂದಿರೇಶನು. ನಂದಗೋಕುಲದ ಉತ್ಪಾತ ಆಯಿತು ಅಂತ ಹೇಳಿ ಶ್ರೀಕೃಷ್ಣ ವೃಂದಾವನಕ್ಕೆ ಹೋಗ್ತಾನಂತೆ.
ಪ್ರತಿಯೊಂದು ಕಡೆ ಶ್ರೀಕೃಷ್ಣಕ್ಕೆ ಇಂದಿರೇಶ ಇಂದಿರೇಶ ಅಂತ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣ ಸಾಮಾನ್ಯನಲ್ಲ, ಸಾಕ್ಷಾತ್ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ. ವೃಂದಾವನ ಒಳಗೆ ಗೋವಿಂದ ನಾಡುತ್ತಿರಲು ಮಣ್ಣ ತಿಂದನೆಂದು ಹೇಳಿದ್ದಾರೆ ನಂದ ಗೋಪಿಗೆ. ವೃಂದಾವನದ ಒಳಗೆ ಗೋವಿಂದ ಆಟ ಆಡ್ತಾ ಇದ್ದಾನೆ, ಶ್ರೀಕೃಷ್ಣ ಆಟ ಆಡ್ತಾ ಇದ್ದಾನೆ. ಆಟ ಆಡ್ತಾ ಇರಬೇಕಾದ್ರೆ ಗೋಪಿಕಾ ಸ್ತ್ರೀಯರು ಬಂದು ಹೇಳ್ತಾರಂತೆ, ಅಮ್ಮ ಗೋಪಿದೇವಿ, ಯಶೋಧಾದೇವಿ, ನಿನ್ನ ಮಗ ಮಣ್ಣು ತಿಂದಿದ್ದಾನೆ ನೋಡು. ಕೋಲು ತೆಗೆದುಕೊಂಡು ಗೋಪಿ ಬಾಲಕಾನ ಬಡಿವೆ ನೆನಲು ಬಾಯ ತೆರೆಯದಿದ್ದರೆ ಬಡಿವೆ ನೆಂದಳು. ಆಗ ಯಶೋಧಾದೇವಿ ಕೋಲು ತೆಕ್ಕೊಂಡು ಓಡ್ ಬರ್ತಾಳೆ, ನಿನ್ನ ಮಗನ ಹೊಡಿಬೇಕು ಅಂತ ಹೇಳಿ, ಕೃಷ್ಣನ ಹೊಡಿಬೇಕು ಅಂತ ಹೇಳಿ. ಬಾಯಿ ತೆಗಿತೇ ಇಲ್ಲ, ಬಾಯಿ ತೆಗಿಲಿಕ್ರಿ ಕೋಲಿಂದ ಹೊಡಿತೀನಿ ನೋಡಿ ನಿನಗ ಅಂತ ಹೇಳ್ತಾಳೆ. ಬಾಯಿ ತೆರೆದಿದ್ದರೆ ಬಡಿತೇನೆ ಅಂತ ಹೇಳ್ತಾಳೆ. ಮಣ್ಣ ತಿನ್ನಲಲ್ಲ ನಮ್ಮಣ್ಣ ರಾಮರನೆ ಕೇಳು, ಸಣ್ಣವರ ಮಾತಿದೆಲ್ಲ ಸಟೆ ಎಂದನು. ಅಮ್ಮ, ನಮ್ಮ ಅಣ್ಣ ತಿಂದಿಲ್ಲಮ್ಮ, ಬೇಕಾದ್ರೆ ಬಲರಾಮನ್ ಕೇಳು, ನಮ್ಮ ಅಣ್ಣನಾಗಿರುವಂಥ ಬಲರಾಮನ್ ಕೇಳು, ಸಣ್ಣವರ ಮಾತು ಸುಳ್ಳು ಹೇಳ್ತಾರಂತ ತಿಳ್ಕೊಬೇಡಮ್ಮ, ನಾ ಸುಳ್ಳು ಹೇಳಲಿಕ್ಕತ್ತಿಲ್ಲ. ಚಿಕ್ಕವರ ಮಾತ ಕೇಳಿ ಶಿಕ್ಷೆ ಮಾಡಿ ಕೊಲ್ಲ ಬಂದಿ, ಮೃತ್ತಿಕೆಯ ತಿನ್ನಲಿಲ್ಲ ಬಾಯ ನೋಡೆಂದ. ಯಾರೋ ಹುಡುಗರ ಮಾತು ಕೇಳಿ ಬಂದು ನಂಗೆ ಶಿಕ್ಷೆ ಮಾಡಿ ಹೊಡಿಲಿಕ್ಕೆ ಬಂದಿದೆಯಲ್ಲಮ್ಮ, ಬಾಯಿ ತೆರೆದು ತೋರಿಸ್ತೇನೆ ನೋಡು, ನಮ್ಮಣ್ಣ ತಿಂದಿಲ್ಲ ಅಂದು ಬಾಯಿ ತೆರೆದು ತೋರ್ಸಂದಂತೆ. ಶ್ರೀಕೃಷ್ಣನ ಬಾಯೊಳಗೆ 14 ಲೋಕ ಕಂಡು ಪ್ರಾದುರ್ಭೂತನಾದ ಪರಮಾತ್ಮನೆಂದಳು. ಶ್ರೀಕೃಷ್ಣ ಬಾಯಿ ತೆಗೆದಾಕ್ಷಣ ಅಲ್ಲಿ 14 ಲೋಕಗಳನ್ನ ಕಾಣ್ತಾಳಂತೆ. ಇನ್ನೇನು ಸಾಕ್ಷಾತ್ ಪರಮಾತ್ಮೆ ನೀವನು, ಪರಮಾತ್ಮೆ ಬಂದೇನಿಲ್ಲಿ ಅಂತ ಹೇಳಿ, ಪರಮಾತ್ಮನೇ ಬಂದಿದ್ದಾನಿಲ್ಲಿ ಅಂತಾಳಂತೆ. ಸಪ್ತ ದ್ವೀಪಗಳ ಸುತ್ತೇಳು ಸಮುದ್ರವಿರುವ ಪೃಥ್ವಿ ಆಕಾಶ ಮೇರು ಪರ್ವತವನ್ನು ಕಂಡಳು. ಅಲ್ಲಿ ನೋಡ್ರಳಿ, ಸಪ್ತ ದೀಪಗಳನ್ನ ಕಂಡಿದ್ದಾಳೆ. ಆ ಸಪ್ತ ದೀಪಗಳ ಸುತ್ತ ಸಮುದ್ರ ಇರುವುದನ್ನು ಕಂಡಿದ್ದಾಳೆ, ಮತ್ತು ಆ ಪೃಥ್ವಿಯನ್ನು ಕಂಡಿದ್ದಾಳೆ, ಆಕಾಶವನ್ನು ಕಂಡಿದ್ದಾಳೆ, ಮೇರು ಪರ್ವತವನ್ನು ಕಂಡಿದ್ದಾಳೆ. ಧನ್ಯವಾದ ವೈಕುಂಠ ಚೆನ್ನಾಗಿ ಕಂಡಳು, ತನ್ನ ಕಂಡು ಯಶೋದೆ ತಳಕಿಸಿದಳು. ಬರೀ ಅಷ್ಟೇ ಅಲ್ಲ, ಶ್ರೇಷ್ಠವಾದ ವೈಕುಂಠವನ್ನು ಚೆನ್ನಾಗಿ ನೋಡಿದಾಳೆ. ಅಲ್ಲಿ ತನ್ನನ್ನು ನೋಡಿದಾಳೆ. ನೋಡಿ ಸ್ವಲ್ಪ ಗಾಬರಿ ಆದ್ಲು.
ಮುದ್ದು ಕೃಷ್ಣನ ಬಾಯೊಳಗೆ ಬಿದ್ದೆನು ತಾನೆನುತ ಇದ್ದ ಸ್ಥಳವ ಕಾಣದೆ ಶ್ರಮವ ಪಟ್ಟಳು. ಬಾಯಿ ತೆರೆದಾಗ ಇಷ್ಟೆಲ್ಲ ನೋಡ್ತಾ ಇದ್ದಾಳೆ, ಅವನ ಬಾಯಿ ಒಳಗೆ ಬಿದ್ದುಬಿಡ್ತೀನಿ ನಾನು ಅಂತ ಹೇಳಿ, ಎಲ್ಲಿ ಹೋಗಲಿ ಅಂತ ಹೇಳಿ, ಯಾವ ಸ್ಥಳಕ್ಕೆ ಹೋಗಲಿ ಅಂತ ಹೇಳಿ ಸ್ಥಳ ಕಾಣದೆ ಶ್ರಮ ಪಡ್ತಾ ಇದ್ದಾಳೆ. ದೇವಾದೇವನೆಂದು ದೇವಿ ಯಶೋದೆ ಸ್ತುತಿಸೆ ದೇವಕಿ ಸುತನು ತನ್ನ ಬಲೆಯ ಬೀಸಿದ. ಅಪ್ಪ, ನೀನು ದೇವಾದಿ ದೇವ, ಸರ್ವೋತ್ತಮನಾಗಿರುವಂತಹ ಕೃಷ್ಣ ಅಂತ ಹೇಳಿ ಯಶೋಧಾದೇವಿ ಸ್ತುತಿ ಮಾಡಿದ ಕ್ಷಣ ಶ್ರೀಕೃಷ್ಣ ತನ್ನ ಬಲೆಯನ್ನು ಬೀಸ್ತಾನೆ. ಬಲರಾಮ ಶ್ರೀಕೃಷ್ಣ ಸಹ ತರುಗಳನ್ನು ಕಾಯುತ್ತಿರಲು ಕರವಿನಂತೆ ಬಂದ ಒಬ್ಬ ಕಳ್ಳ ಅಸುರನು. ಆಗ ಬಲರಾಮ ಶ್ರೀಕೃಷ್ಣ ಇಬ್ಬರು ಹಸುಗಳನ್ನು ಕಾಯ್ತಾ ಇದ್ರಂತೆ, ಕರುಗಳನ್ನು ಕಾಯ್ತಾ ಇದ್ರು. ಒಬ್ಬ ರಾಕ್ಷಸ ಕರುವಿನ ವೇಷ ಹಾಕೊಂಡು ಬಂದಂತೆ. ಆಕಳ ಕಾಯುತ್ತಿದ್ದ ಶ್ರೀಕೃಷ್ಣನ ಕೊಲ್ಲುವೆನೆಂದು ಪಾಪಿ ಅಸುರ ಗೋರೂಪವನ್ನು ಧರಿಸಿದ. ಆಕಳ ಕಾಯ್ತಿದ್ದ ಶ್ರೀಕೃಷ್ಣನ ಕೊಲ್ಲಬೇಕು ಅಂತ ಹೇಳಿ ಆ ಪಾಪಿಯಾಗಿರುವಂತಹ ರಾಕ್ಷಸ ಗೋರೂಪವನ್ನು ಧರಿಸಿ ಬಂದಿದ್ದಾನೆ. ಧೇನುಕಾಸುರನು ಬಂದು ದೇವಕಿಯ ಸುತನ ಹಿಡಿದು ಭೂಮಿಯ ಮೇಲೆ ಅಪ್ಪಳಿಸುತ್ತಿದ್ದನು. ಆ ಧೇನುಕಾಸುರ ಬಂದು ದೇವಕಿಯ ಮಗನಾಗಿರುವಂತಹ ಶ್ರೀಕೃಷ್ಣನನ್ನ ಎತ್ತಿ ಹಿಡಿದು ಭೂಮಿ ಮೇಲೆ ಅಪ್ಪಳಿಸ್ತಿದ್ದಾನೆ. ಅಂಬುಜಾಕ್ಷ ಅಸುರನಂಗೈಯಿಂದಲಪ್ಪಳಿಸಿ ಮುಂದಿನ ರತ್ನವ ಪರಿಸಿಕೊಂಡನ ಅಸುರನ. ಅಂಬುಜಾಕ್ಷ ಪರಮಾತ್ಮ, ಕಮಲದಂತಹ ಕಣ್ಣುಳ್ಳಂತಹ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ ಆ ರಾಕ್ಷಸನನ್ನ ಧೇನುಕಾಸುರನ ತನ್ನ ಕೈ ಅಂಗೈಯಿಂದಲೇ, ಕೂಸೋ ಅಂಗೈಯಿಂದಲೇ ಅಪ್ಪಳಿಸಿ ಹಾಕಿ ಅವನ ಕೈಯಲ್ಲಿರುವಂತಹ ರತ್ನವನ್ನು ಅಪಹರಿಸಿಕೊಂಡ. ಪಕ್ಷಿ ರೂಪವನ್ನು ಧರಿಸಿ ಕುಕ್ಷಿಯೊಳಗಸುರನೊಬ್ಬ ಭಕ್ಷಿಸುವೇನೆಂದು ಮೋತಿಯಿಂದ ಕುಡಿದನು. ಪಕ್ಷಿ ರೂಪವನ್ನು ಧರಿಸಿ ಅವನ ಹೊಟ್ಟೆಯಲ್ಲಿರುವಂತಹ ಅಸುರ ಒಬ್ಬ ಭಕ್ಷಿಸ್ಬಿಡ್ತೇನೆ ಅಂತ ಹೇಳಿ ಬರ್ತಾನೆ.
ಕಮಲನಾಭನು ಬಕಾಸುರನ ಎರಡು ತುಟಿಗಳನ್ನೇ ಹಿಡಿದು ಕಡಿದು ತುಂಡು ಚೂರ್ಣ ಮಾಡಿ ಕಡೆಗೆ ಹಾಕಿದ. ಆಗ ಪರಮಾತ್ಮ ಆ ಬಕಾಸುರನ ಎರಡು ತುಟಿಗಳನ್ನು ಹಿಡಿದು ಬಾಯಿ ತೆಗೆದು ಚೂರ್ಣ ತುಂಡು ಮಾಡಿ ಹಾಕಿದಂತೆ. ಶಂಕರನ ಕುರಿತು ಪಾವಿತ್ರ ಚೂಡನೆಂಬ ದೈತ್ಯ ಪಂಕಜಾಕ್ಷನ ಕೊಲವಿನೆಂದು ಪರಿಯ ತಂದನು. ಇನ್ನೊಬ್ಬ ಶಂಖಚೂಡ ಅನ್ನುವಂಥ ದೈತ್ಯ ಶಂಕರನ ಕುರಿತು ತಪಸ್ಸು ಮಾಡಿದ್ದ. ತಪಸ್ಸು ಮಾಡಿ ಈ ಪರಮಾತ್ಮನ ಕೊಲ್ಲಬೇಕು ಅಂತ ಬಂದಿದ್ದ. ಅವನನ್ನೆಲ್ಲ ಕೊಂದು ಹಾಕ್ಬಿಟ್ಟಿದ್ದ ಪರಮಾತ್ಮ. ಗೋವುಗಳನ್ನೆಲ್ಲ ಕಾವಡಿಗಳನ್ನೇ ಕಟ್ಟಿ ಗೋಪಾಲರ ಹೆಗಲಿಟ್ಟು ಮನೆಗೆ ಕಳುಹಿದ. ಗೋವುಗಳನ್ನೆಲ್ಲ ಗೋಪಾಲರ ಅವರ ಏನು ಇತ್ತು ಅದೆಲ್ಲ ಗೋಗಳನ್ನ ಗೋಪಾಲನ್ನೆಲ್ಲ ಮನೆ ಕಳಿಸ್ಬಿಟ್ಟಿದ್ದಾನೆ. ಇನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವ.